ನಮಸ್ಕಾರ ಸ್ನೇಹಿತರೆ, ಕರ್ನಾಟಕದಲ್ಲಿರುವ ಎಲ್ಲ ಯುವಕ ಯುವತಿಯರಿಗೆ ಸುಂದರವಾದ ವಧು ವರರನ್ನು ಹುಡುಕಿಕೊಡುವ ಕೆಲಸದಲ್ಲಿ ನಿರಂತರವಾಗಿ ಕಾರ್ಯನಿರ್ವಹಿಸಿದ್ದೇವೆ. ನಾವು ಇದೇ ನವೆಂಬರ್ ತಿಂಗಳಿನಲ್ಲಿ ನಮ್ಮ ಮ್ಯಾಟ್ರಿಮೋನಿಯ ಮೂಲಕ 5 ಸುಂದರ ಕುಟುಂಬಗಳನ್ನು ಒಗ್ಗೂಡಿಸಿ ಮದುವೆ ಮಾಡಿಸಿದ್ದೇವೆ. ಈ ಸಂತೋಷದ ಸಮಯದಲ್ಲಿ ನಮ್ಮ ಗ್ರಾಹಕರು ನಮಗೆ ನೀಡಿರುವ ಅಮೂಲ್ಯವಾದ ಅಭಿಪ್ರಾಯಗಳನ್ನು ನಿಮ್ಮೊಂದಿಗೆ ಹಂಚಿಕೊಳ್ಳಲು ನಾನು ಬಯಸುತ್ತೇನೆ.
ನಮಸ್ತೆ ಸರ್, ಆರಾಮಿದ್ದೀರಾ? ಪವಿತ್ರ ಮತ್ತೆ ಸಚಿನ್, ಸಂದೀಪ, ಆಯ್ತಾ? ಚೆನ್ನಾಗಾಯ್ತಾ ಮದ್ವೆ ಎಲ್ಲ?
ಚೆನ್ನಾಗಾಯ್ತು, ಚೆನ್ನಾಗಿದ್ದಾರೆ.
ಹೌದಾ? ಖುಷಿ ಆಯ್ತು.
ಅದೇ ಚೆನ್ನಾಗಿ ಹೋಗ್ಲಿ, 100 ವರ್ಷ ಚೆನ್ನಾಗಿದ್ದಾರೆ ಸಾಕು.
ಅದೇ ನಮ್ಗ್ ಬೇಕಾಗಿರೋದು. ಏನು ಅಪರೂಪಕ್ಕೆ ಈ ಕಡೆ?
ಏನಿಲ್ಲ, ನಮ್ಮ ಅದೇ ಮ್ಯಾಟ್ರಿಮೋನಿಯಲ್ ಬರ್ತಾ ಇರುತ್ತಲ್ಲ ಪ್ರಪೋಸಲ್ಸ್, ಪಾಪ ನೋಡೋರು ಇರ್ತಾರೆ.
ಹಾ, ಹಾ.
ಅದಕ್ಕೆ ನಮ್ಮ ಊರು, ನಮ್ಮ ಪಕ್ಕದ ಮನೆಯವರೇ.
ಹೌದಾ?
ಅವ್ರ ಅಕ್ಕನ ಮಗನ್ಗೆ ನೋಡ್ಬೇಕಂತ ಹೇಳಿದ್ರು.
ಹೌದಾ? ನಮಸ್ತೆ ಸರ್.
ನಾನ್ ರೆಫರ್ ಮಾಡ್ದೆ. ಅದಕ್ಕೆ ಪಾಪ ಅವ್ರು ಬಂದ್ರು, ಬನ್ನಿ ಅಂತ ಹೇಳಿದ್ರು. ನಾನು ಅವ್ರ ಜೊತೆ ಬಂದೆ.
ಖುಷಿ ಆಯ್ತು ಸರ್, ನಮ್ಗೆ ಎಂಕರೇಜ್ ಮಾಡ್ತಾ ಇದ್ದೀರಾ, ಒಂದ್ ರೆಫರೆನ್ಸ್ ತಗೊಂಡ್ಬನ್ನಿ. ತುಂಬಾ ಹೆಲ್ಪ್ ಆಯ್ತು.
ಒಳ್ಳೆ ಕೆಲ್ಸಕ್ಕೆ ಒಳ್ಳೆ ಕೆಲ್ಸಗಳು ಸೇರ್ಕೋತಾ ಇರ್ಬೇಕು, ಅವಾಗಲೇ ದೊಡ್ಡ ಒಂದು ಉಪಯೋಗ.
ಸರ್, ನೀವು ಮೊದ್ಲು ಯಾವಾಗ ಬಂದಿದ್ರಿ ಸರ್ ನಮ್ಮ ಆಫೀಸ್ಗೆ?
ಮಾರ್ಚ್ ಅಲ್ಲಿ ಬಂದೆ ನಾನು, ಮಾರ್ಚ್ ಏಪ್ರಿಲ್.
ಯಾರಿಗ್ ನೋಡ್ಲಿಕ್ಕೋಸ್ಕರ ಬಂದಿದ್ರಿ?
ನಾನ್ ಸಿಸ್ಟರ್ ನೋಡಕ್ ಬಂದಿದ್ದು.
ಓಕೆ, ಹೇಗಿತ್ತು ಸರ್ ನಮ್ ಸರ್ವಿಸು?
ತುಂಬಾ ಚೆನ್ನಾಗಿತ್ತು.
ಚೆನ್ನಾಗಿತ್ತು ಅಂದ್ರೆ ನೀವು ಯಾವ ತರ ಎಕ್ಸ್ಪ್ಲೈನ್ ಮಾಡ್ಲಿಕ್ಕೆ ಇಷ್ಟಪಡ್ತೀರಿ?
ನಾ ಒಂದ್ ಹೇಳಕ್ ಬಯಸ್ತೀನಿ ಅಂದ್ರೆ, ಸಕ್ಸಸ್ಫುಲ್ ಆಗಿ ನಡೆಸ್ತಿದ್ದಾರೆ. ಅದ್ರಲ್ಲಿ ಏನ್ ಮುಚ್ಚು ಮರೆ ಆ ತರದ್ದೇನಿಲ್ಲ. ಓಪನ್ ಆಗಿದೆ, ಆನೆಸ್ಟ್ ಆಗಿದೆ, ಒಳ್ಳೆ ಸರ್ವಿಸ್ ಇದೆ. ನಮ್ ಸಪೋಸ್ ನಾವು ಸ್ವಲ್ಪ ಮಾತಾಡ್ತೀವಿ, ನಾವು ನೋಡ್ತೀವಿ, ಕ್ಲೋಸ್ ನೋಡಿ ಮಾತಾಡ್ಬೋದು. ಕೆಲವ್ರಿಗೆ ನಮ್ಮ ದಾನಿಕಲ್ ಹಳ್ಳಿ ಸುತ್ತಮುತ್ತ ಜನರಿಗೆ ನೋಡಕ್ ಮಾತಾಡಕ್ಕಾಗಲ್ಲ, ಅವ್ರು ಹೆಂಗೆ ಏನು ಮುಂದುವರಿಯೋದು ಹೆಂಗೆ ಏನಪ್ಪಾ ಅಂತ ಒಳಗಡೆ ಅನ್ಕೋತಾ ಇರ್ತಾರೆ. ಅವಾಗ ಇವ್ರು ಮೇಡಮ್ ಅವ್ರ ಮೂಲಕ ಅಥವಾ ನಿಮ್ ಮೂಲಕ ಮಾತಾಡ್ಸಿ ಅವ್ರಿಗೆ ಇವ್ರಿಗೆ ಅವ್ರ ಕಡೆ ಅಥವಾ ಇವ್ರ ಕಡೆ ಒಂದ್ ಅವ್ರಿಗೊಂದು ಒಂಥರ ಏನಂತ ಬ್ರಿಡ್ಜಿಂಗ್ ಆದ್ರೆ ಆಗುತ್ತೆ. ಇದರಿಂದ ಅವ್ರಿಗೊಂದು ಎಲ್ಲರಿಗೂ ಒಂದು ಒಳ್ಳೆ ಕೆಲಸ.
ಎಷ್ಟು ದಿನಕ್ಕೆ ಸೆಟ್ ಆಯ್ತು ಸರ್ ನಿಮ್ ಸಿಸ್ಟರ್ಗೆ ನಮ್ಮ?
ನಮ್ಗೆ 3 ತಿಂಗಳ ಸೆಟ್ ಆಗಿತ್ತು.
ಹೌದಾ? ಓಕೆ, ನಮ್ಮ ಆಫೀಸ್ ಕಡೆಯಿಂದ ಸರ್ವಿಸ್ ಹೇಗಿದೆ ನಿಮ್ಗೆ? ಕಮ್ಯುನಿಕೇಶನ್ ಮಾಡೋದಾಗ್ಲಿ ಅಥವಾ ಹುಡುಗನ್ ಕಡೆ ಹುಡುಗಿ ಕಡೆ ಮಾತಾಡ್ಕೊಡೋದಾಗ್ಲಿ ಹೇಗೆ ಕಮ್ಯುನಿಕೇಟ್ ಮಾಡ್ತಾರೆ?
ಚೆನ್ನಾಗ್ ಮಾಡ್ತಾರೆ. ನಮ್ ಚೆನ್ನಾಗಿದೆ ಸರ್ವಿಸ್ ಚೆನ್ನಾಗಿದೆ.
ಓಕೆ, ಹೇಳಲಿಕ್ಕೆ ಇಷ್ಟಪಡ್ತೀರಾ ಸರ್ ನೀವು?
ಎಲ್ಲೆಲ್ಲೋ ನೋಡಿ ಇವ್ರು ಪಾಪ ಎಷ್ಟೊಂದ್ ಜನ ನೋಡಿದ್ರಂತೆ. ಅವ್ರ ಅಮ್ಮ ಇವ್ರ ಅಕ್ಕ ಅಂದ್ರೆ ಹುಡುಗವ್ರ ಅಮ್ಮ ನಮ್ಗೆ ಹೇಳ್ತಿದಾರೆ, ಬೇಜಾರಾಗ್ಬಿಟ್ಟಿದೆ ಹಂಗೆ ಹಿಂಗೆ ಅಂತ. ನಾನು ಹೇಳ್ದೆ, ಆರಾಮಾಗಿದೆ ಬನ್ನಿ, ಒಂದ್ ಕಡೆ ನೋಡಿ, ಅಷ್ಟು ಪ್ರೊಫೈಲ್ಸ್ ಇರುತ್ತೆ, ನೀವು ನೋಡಿ ನಿಮ್ಗೆ ಇಷ್ಟ ಆಗೋದ್ ಮಾತಾಡ್ಕೊಂಡು ನೋಡ್ಕೊಂಡು ಮಾಡ್ಕೊಬೋದು ಮತ್ತೆ.
ತುಂಬಾ ಕಡೆ ದುಡ್ಡು ಅದು ಇದು ಕಟ್ಟಿರ್ತಾರೆ, ಅವ್ರಿಗೇನಾಗುತ್ತೆ ಅಲ್ಲಿ ಕೆಲವೆಲ್ಲ ಆನ್ಲೈನ್ ಮ್ಯಾಟ್ರಿಮೋನಿಗಳು, ಫೇಕ್ ಮ್ಯಾಟ್ರಿಮೋನಿಗಳೆಲ್ಲ ಇವತ್ತು ತುಂಬಿಕೊಂಡಿರೋದ್ರಿಂದ ಸ್ವಲ್ಪ ನಂಬಿಕೆ.
ಮಾಡಿರ್ತಾರೆ. ಈಗ ಇನ್ನೊಂದು, ಇವಾಗಿನ ಸೊಸೈಟಿಲಿ ಏನಂದ್ರೆ, ಅವಾಗ ಹಳೆ ಕಾಲದಲ್ಲಿ ದೊಡ್ಡವರು ಇರ್ತಾ ಇದ್ರು, ಅವ್ರು ಇಲ್ಲಿದ್ದಾರೆ ಅಲ್ಲಿದ್ದಾರೆ ಸಂಬಂಧ ಇದೆ ನೋಡಿ ಹೋಗಿ ಮಾತಾಡಿ, ಅದು ಅವರೇ ಮಾತಾಡ್ತಾ ಇದ್ರು. ಇವಾಗ ಎಲ್ಲ ಫಾಸ್ಟ್ ಸಮಾಜದಲ್ಲಿ ವರ್ಲ್ಡ್ ಅಲ್ಲಿ ಹೇಳೋ ಅಲ್ಲಿದ್ದಾರೆ ಅಂತ ಹೇಳೋ ಕೂಡ ಇಲ್ಲ ಇವಾಗ.
ಇಲ್ಲ, ಹೌದು.
ಕೆಲ್ಸ ಆಯ್ತು ಆಯ್ತು ಹಂಗೆ ಇಟ್ಕೊಂಡಿದ್ರೆ ಇನ್ನೊಂದು ಮದ್ವೆ ಅನ್ನೋದೆಲ್ಲ 30 ವರ್ಷಕ್ಕೆ 35 ವರ್ಷ ಆಗ್ಬಿಡುತ್ತೆ, 35, ಅಯ್ಯೋ 35 ಆಗೋಣ ಅನ್ನೋರು 40 ವರ್ಷ ಆಗ್ಬಿಡುತ್ತೆ, ಹಂಗೆ ಆಗ್ಬಿಡುತ್ತೆ. ಸೊ ಈ ತರದ್ದು ಬೇಕಾಗಿದೆ ಈಗ ಈ ಸೊಸೈಟಿಗೆ ಬೇಕಾಗಿದೆ.
ಓಕೆ
ನೋಡಿ ಒಂದ್ ಹತ್ರ ಮಾತಾಡ್ಕೊಂಡು ಮಾಡುತ್ತೆ, ಮಾಡು ಮದ್ವೆಗಳೆಲ್ಲ ಮಾಡ್ಕೊಂತ.
ಓಕೆ, ನಿಮ್ ಸಿಸ್ಟರ್ ಮತ್ತೆ ನಿಮ್ಮ ಭಾವ ಎಲ್ಲ ಚೆನ್ನಾಗಿದ್ದಾರೆ ಸರ್ ಈಗ?
ಚೆನ್ನಾಗಿದೆ, ತುಂಬಾ ಚೆನ್ನಾಗಿ.
Okay,
touch wood, ಹಂಗೆ ಚೆನ್ನಾಗಿ.
anyway, God bless you sir. ನಮ್ಮ ಮ್ಯಾಟ್ರಿಮೋನಿ ಕಡೆಯಿಂದ ನಿಮ್ಮ ಸಿಸ್ಟರ್ಗೆ ಒಳ್ಳೇದಾಗ್ಲಿ, ಇನ್ ಫ್ಯೂಚರ್ ಅಲ್ಲಿ ದೇವ್ರು ಒಳ್ಳೇದ್ ಮಾಡ್ಲಿ ಅಂತೇಳಿ ಹಾರೈಸ್ತೀವಿ.
Thank you, thank you.
ಅದೇ ರೀತಿ ನೀವು ಈಗ ಬೇರೆಯವ್ರು ನಿಮ್ಮ ಫ್ರೆಂಡ್ ನ ಸಜೆಸ್ಟ್ ಮಾಡ್ಕೊಂಡು ಕರ್ಕೊಂಡ್ ಬಂದಿದ್ದೀರಿ.
ಇವರು ಊರು
ಹೌದಾ? Okay okay okay.
ಇದೆಲ್ಲ Relation.
ದೊಡ್ಡಪ್ಪ, ನಮ್ಮ ಅಪ್ಪವ್ರ ಅಣ್ಣ.
ದೊಡ್ಡಪ್ಪ ಅವರ ತಂಗಿ, ಅಕ್ಕ ತಂಗಿಗೆ ಎಲ್ಲ ನಮ್ಮ ದೊಡ್ಡಪ್ಪ, ನನ್ನ ದೊಡ್ಡಪ್ಪ ನಮ್ಮ ಮನೆ ಮಾಡ್ಕೊಂಡಿರೋದು.
ಅವ್ರು ಅವ್ರು ನನ್ ಮೂಲಕನೇ ರೆಫರೆನ್ಸ್.
ಆಕ್ಚುಲಿ ಇವ್ರ ಮದ್ವೆಯಿಂದ ಅವ್ರದ್ದೊಂದು ಪ್ರೊಫೈಲ್ ಬಂತು. ಅವರು ರಿಜಿಸ್ಟರ್ ಮಾಡ್ಕೊಂಡು VIP package ಮಾಡ್ಕೊಂಡಿದ್ದಾರೆ. ಆಕ್ಚುಲಿ ಅವ್ರಿಗೂ ನಾವೇ ಕಮ್ಯುನಿಕೇಶನ್
ಇವರು
ನನ್ನ ತಂಗಿನೇ.
ಮಾಡಿಸ್ತಾ ಇದ್ದೀವಿ.
ದೊಡ್ಡಪ್ಪರ ಅಕ್ಕ, ದೊಡ್ಡಪ್ಪರ ಅಕ್ಕ ನಮ್ಮ ಮನೆ.
ತಂಗಿ.
Okay, thank you very much sir. ನೀವು ಈಗ ಸುಮಾರು ಜನಕ್ಕೆ ನೀವು ಗೈಡ್ ಮಾಡ್ತಾ ಇದೀರಿ ಮತ್ತೆ ಇಲ್ಲಿ ಬರ್ಲಿಕ್ಕೋಸ್ಕರ ಹೇಳ್ತಾ ಇದೀರಿ. ಇದೇ ತರ ನಿಮ್ ಸಪೋರ್ಟ್ ಇರ್ಲಿ. Okay, thank you very much sir.
ನಿಮ್ ಮೂಲಕ ನನ್ಗೆ ಒಳ್ಳೇದಾಗ್ಲಿ ಅಂತ ಆಶಿಸ್ತಾ ಇದ್ದೀನಿ.
ಖಂಡಿತ ಖಂಡಿತ.
Thank you.
ನಿಮ್ಮ ಮೂಲಕ ಆಶಿಸ್ತೀವಿ.
ಸರಿ sir, thanks.
Thank you, thank you.
ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಶೇರ್ ಮಾಡಿ.